ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹಬ್ಬದ ವ್ಲಾಗ್ ಎಲ್ಲ ಶೂಟ್ ಮಾಡೋಕ್ಕೆಲ್ಲ ಆಗಿರಲಿಲ್ಲ, ಕೆಲವೊಂದು ಫೋಟೋಸ್ ಮಾತ್ರ ಶೇರ್ ಮಾಡಿದೆ ನಿಮ್ಮ ಜೊತೆಗೆ. ಸ್ವಲ್ಪ ಜಾಸ್ತಿ ಮನೆ ಕೆಲಸಗಳು ಅದು ಇದು ಇರುತ್ತಲ್ಲ, ನಾವು ಹೆಣ್ಮಕ್ಳಿಗೆ ನೋಡೋರಿಗೇನೋ ನಾವು ಭಾರಿ ಫ್ರೀಯಾಗಿ ಏನೋ ಮನೇಲಿ ಮಾಡೋದು ತಿನ್ನೋದು ಆರಾಮಾಗಿದ್ದೀವಿ ಅಂತ ಹೇಳಿ ಅನಿಸುತ್ತೆ. ಬಟ್ ಅವ್ರವ್ರ ಲೈಫ್ ಅವ್ರವರಿಗೆ ಗೊತ್ತಿರುತ್ತೆ. ಏನೇ ಆಗಲಿ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನನಗೆ ಬೆಳಗ್ಗೆ ಎದ್ದ ನಂತರ ಒಂದು ಸ್ವಲ್ಪ ಕೆಲಸಗಳನ್ನ ಮುಗಿಸಿ ಸ್ನಾನ ಮಾಡಿ ಆ ದೇವರಿಗೆ ದೀಪವನ್ನು ಹಚ್ಚಿ ಒಂದು ಸ್ವಲ್ಪ ಹೊತ್ತು ನಾನು ನನ್ನ ಧ್ಯಾನಕ್ಕೆ ಕೂರೋದ್ರಿಂದ ಚಕ್ರ ಆ್ಯಕ್ಟಿವೇಷನ್, ಬಾಡಿ ಕ್ಲೆನ್ಸಿಂಗ್, ಒಂದೊಂದು ಸಲ ಟೈಮ್ ಆಗಲ್ಲ, ಬಟ್ ಆದರೂ ಕೂಡ ಚಕ್ರ ಆ್ಯಕ್ಟಿವೇಷನ್ ಮಾಡ್ಕೊಳ್ಳೋದನ್ನು ಮರೆಯಲ್ಲ ನಾನು. ಸೊ ಚಕ್ರ ಆ್ಯಕ್ಟಿವೇಷನ್ ಮಾಡ್ಕೊಳ್ಳೋದ್ರಿಂದ ಏನಂತಂದರೆ, ಈಗ ನಮ್ಮ ಬಾಡಿಲಿ ಸಹಸ್ರ ಚಕ್ರ ಮತ್ತು ಈ ಹಣೆ ಬೊಟ್ಟಿನ ಹತ್ರ ಆಜ್ಞಾ ಚಕ್ರ, ನಿಮ್ಗೆ ಡೀಟೇಲಾಗಿ ಕ್ಲಾಸೆಲ್ಲ ಶುರು ಆದಾಗ ಹೇಳ್ತೀನಿ ನಾನು. ಸೊ ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡ್ತೀನಿ, ನಿಮ್ಮ ಕ್ಲಾಸಲ್ಲೆಲ್ಲ ಡೀಟೇಲಾಗಿ ಹೇಳ್ಕೊಡ್ತಾರೆ. ಮತ್ತು ವಿಶುದ್ಧ ಆಗಿರ್ಬೋದು, ಮತ್ತು ಹಾರ್ಟ್ ಚಕ್ರ ಆಗಿರ್ಬೋದು, ಮಣಿಪುರಿ, ಜೊತೆಗೆ ಮೂಲಾಧಾರ ಚಕ್ರ, ಹೀಗೆ ಒಂದು 7 ಚಕ್ರಗಳಿರುತ್ತೆ ನಮ್ಮ ಬಾಡೀಲಿ. ನಾನು ಚಕ್ರ ಆ್ಯಕ್ಟಿವೇಷನ್ ಕೂತಾಗ ನನಗಂತೂ ಹಾರ್ಟ್ ಚಕ್ರದ ಹತ್ರ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ನನ್ನ ಅಷ್ಟು ಪೇಯ್ನನ್ನು, ಅಷ್ಟು ನೋವನ್ನು ನಾನು ಮನಸ್ಸಲ್ಲಿ ಕೆಲವೊಂದು ವಿಚಾರಕ್ಕೆ ತೊಗೊಂಡು ಯೋಚನೆ ಮಾಡ್ತಾಯಿದ್ದೆ. ಅದು ಕ್ಲೆನ್ಸ್ ಆಗುತ್ತಲ್ಲ, ಹೋಗಬೇಕಲ್ವ ಅದೆಲ್ಲ ನಮ್ಮ ದೇಹದಲ್ಲಿರೋದು. ಆ ಫೀಲ್ ಅನುಭವ ಆದವ್ರಿಗೆ ಕೆಲವೊಂದು ಅದನ್ನು ಗೊತ್ತಾಗೋದು ನಾವು ಹೇಳೋದಕ್ಕಿಂತ. ನನಗೆ ಒಂದು 2-3 ಡೇಸಿಂದ ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇರಲಿಲ್ಲ. ಲೇಟ್ ನೈಟ್ ಆದರೂ ಯಾವುದೇ ಹಾಡನ್ನು ಕೇಳಿದ್ರು ಏನು ಮಾಡಿದ್ರು ನಂಗೆ ನಿದ್ದೆ ಬರ್ತಾ ಇರಲಿಲ್ಲ. ಬಟ್ ನಾನು ಚಕ್ರ ಆ್ಯಕ್ಟಿವೇಷನ್ ಮಾಡ್ಕೊಂಡ್ಮೇಲೆ ಏನಂತಂದರೆ ನಂಗೆ ತುಂಬಾ ಒಂದೊಂದು ಸಲ ಅಂತೂ ಕುತ್ಕೊಳ್ಳೋಕ್ಕೆ ಆಗಲ್ಲಪ್ಪ, ಫಸ್ಟು ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಅಂತೇಳಿ ಅನಿಸುತ್ತೆ. ಏನಿಲ್ಲ ಅಂತಂದರೂ ಡೀಪ್ ಸ್ಲೀಪಿಗೆ ಹೋಗ್ಬಿಡ್ತೀನಿ ನಾನು. ಹೋಗಿ ಮಲ್ಕೋ ಮಲ್ಕೋ, ಬಾಡಿ ರೆಸ್ಟ್ ಕೇಳುತ್ತೆ. ನನಗೆ ಇತ್ತೀಚೆಗೆ ಒಂದು 2 ಟೈಮ್ಸ್ ಚಕ್ರ ಆ್ಯಕ್ಟಿವೇಷನ್ ಮಾಡ್ಕೋಬೇಕಾದ್ರೆ ಆದಂಥ ಅನುಭವಗಳು ನಂಗೆ ಸಿಕ್ಕಾಪಟ್ಟೆ ನಿದ್ದೆ ತರ್ತಾಯಿತ್ತು. ನಾನು ತುಂಬಾ ನಿದ್ರೆ ಮಾಡಿದ್ದೀನಿ. ಮತ್ತು ನಾನು ಮಧ್ಯಾಹ್ನ ಮಲಗಿದ್ರು ರಾತ್ರಿ ಹೋಗಿ ಬೇಗ ಮಲಗಿದ್ರು ಕಣ್ಣು ಮುಚ್ಚಿದ ತಕ್ಷಣ ನಿದ್ದೆ. ಸೊ ಅಷ್ಟು ಕ್ಲೆನ್ಸ್ ಆಗುತ್ತೆ ಬಾಡಿ ಅನ್ನೋದು. ಅಷ್ಟು ಬೇಡದೇ ಇರೋ ವಿಷಯಗಳು ಲೈಫ್ ಅಂದಮೇಲೆ ಕಷ್ಟ ಸುಖ ಎಲ್ಲ ಇರುತ್ತೆ. ಸುಖನ ಈಸಿಯಾಗಿ ತೊಗೊಂಬಿಡ್ತೀವಿ, ಬಟ್ ಕಷ್ಟ ಅಂತ ಬಂದಾಗ ನಿಜವಾಗ್ಲೂ ಅದು ತುಂಬಾ ನಾವು ಅದನ್ನು ಸ್ಟ್ರಾಂಗಾಗಿ ನಿಂತು ಫೇಸ್ ಮಾಡಬೇಕಲ್ವ. ಫೇಸ್ ಮಾಡ್ತಾಯಿದ್ರು ಕೂಡ ಮನಸ್ಸಲ್ಲಿ ನಮ್ಮ ಮನಸ್ಸಿನ ಆಳದಲ್ಲಿ ಕೂತಿರುತ್ತೆ. ಸೊ ಹಾಗಾಗಿ ಚಕ್ರ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗ್ತಿದೆ ನನಗೆ. ನೋಡಿ, ನಿದ್ರಾಹೀನತೆ ಸಮಸ್ಯೆಗೂ ಕೂಡ ನನ್ನ ರೀಸನ್ ಏನು, ಯಾಕೆ ನಿದ್ದೆ ಬರ್ತಾಯಿಲ್ಲ, ಯಾಕೆ ನಿದ್ದೆ ಬರ್ತಾಯಿಲ್ಲ, ಏನು ಮಾಡೋದು, ಈ ಥರ ಎಲ್ಲ ಅನಿಸ್ತಾ ಇತ್ತು. ಬಟ್ ಚಕ್ರ ಆ್ಯಕ್ಟಿವೇಶನ್ ಮಾಡ್ಕೊಂಡ್ಮೇಲೆ ತಾನಾಗಿ ತಾನೇ ಚೆನ್ನಾಗಿ ನಿದ್ದೆ ಅಂದರೆ ನಿದ್ದೆ, ನಿದ್ದೆ ಅಂದರೆ ನಿದ್ದೆ, ಹಿಂಗಾಗಿತ್ತು ಈ ಸಲ. ಸೊ ಇವಾಗ ನಾನು ಕಿಚನಲ್ಲಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಕೆಲವೊಂದು ಸಲ ಫುಲ್ ಆ್ಯಕ್ಟಿವ್ ಆಗಿ ಎಲ್ಲ ಕ್ಲೀನ್ ಮಾಡಿ ವ್ಲಾಗನ್ನು ಶುರು ಮಾಡಿರ್ತೀನಿ. ಕೆಲವೊಂದು ಸಲ ಹಿಂಗೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ. ಸೊ ಕೆಲಸ ಮಾಡೋಣ ಅಂತೇಳಿ ಬೆಳಗ್ಗೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಬಂದು ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಕೆಲವರು ನಂಬರೆಲ್ಲ ಹಾಕಿ, ಅಕ್ಕ ನಾನು ತುಂಬ ವರ್ಷಗಳಿಂದ ಡಿಪ್ರೆಷನಲ್ಲಿದ್ದೀನಿ, ನನಗೂ ತುಂಬಾ ಪ್ರಾಬ್ಲಮ್ ಇದೆ ಅಕ್ಕ ಅಂತೆಲ್ಲ ಹೇಳಿ ಕಮೆಂಟನ್ನು ಹಾಕ್ತೀರಾ. ನಾನು ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತೀನಿ. ಹೆಲ್ಪ್ ಮಾಡಿ ಅಕ್ಕ ಅಂತ ಕೇಳಿದ್ದೀರಾ, ಖಂಡಿತ ಹೆಲ್ಪ್ ಮಾಡ್ತೀನಿ. ಸೊ ಸ್ವಲ್ಪ ಟೈಮನ್ನು ಕೊಡಿ, ಯಾಕಂದರೆ ಗುರುಗಳು ಪ್ರೆಸೆಂಟ್ ಇವಾಗ ಬೇರೆ ಕಡೆ ಇದ್ದಾರೆ. ಸೊ ಅವ್ರು ಬರಬೇಕು, ಅವ್ರು ಬಂದಮೇಲೆ ನೆಕ್ಸ್ಟು ಕ್ಲಾಸಸ್ನ ಅವರು ಕಂಡಕ್ಟ್ ಮಾಡಿ ಯಾವಾಗಿಂದ ಡೇಟ್ ಅಂತ ಕೊಡ್ತಾರೆ ನೋಡಿ, ಇಂಥ ದಿನದಿಂದ ಕ್ಲಾಸಸ್ ಶುರು ಮಾಡೋಣ ಅಂತೇಳಿ ಆವಾಗಲೇ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಒಂದು ಗ್ರೂಪನ್ನು ಮಾಡ್ತೀವಿ, ಆ ಗ್ರೂಪಲ್ಲಿ ನಿಮ್ಮ ನಂಬರನ್ನು ಆ್ಯಡ್ ಮಾಡ್ತೀನಿ. ನೀವೇನೇ ಡೌಟ್ಸ್ ಇದ್ದರೂ ಅಲ್ಲಿ ಕೇಳಿ. ಸೊ ನಾವು ಖಂಡಿತ ನಿಮ್ಗೆ ಅಲ್ಲಿ ರೀಪ್ಲೈ ಮಾಡ್ತೀವಿ. ಸೊ ಕ್ಲಾಸಸ್ದು ಅನುಭವಗಳು, ನಿಮ್ಗೇನು ನಿಮ್ಮ ಕ್ಲಾಸ್ ಮುಗೀತು ಆಮೇಲೆ ಏನು ಎತ್ತು ಅಂತೆಲ್ಲ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕ್ಲಾಸ್ ಮುಗಿದ ಮೇಲೆ ಅಲ್ಲಿ ಹೇಳೋವಂಥ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಆ 21 ಡೇಸ್ ಅಂಥೇಳಿ ಕೆಲವೊಂದು ಇರುತ್ತೆ ರೂಲ್ಸ್ಗಳು, ಅವನ್ನೆಲ್ಲ ಫಾಲೋ ಮಾಡಿ. ಆಮೇಲೆ ನೋಡಿ ರಿಸಲ್ಟ್ ನೀವೇ ಹೇಳಬೇಕು ನನಗೆ, ಅಷ್ಟು ಚೆನ್ನಾಗಿ ನಿಮಗೆ ಅನುಭವ ಅನ್ನೋದು ಆಗುತ್ತೆ. ಸೊ ಓಕೆನಾ, ಗುರುಗಳು ನೆಕ್ಸ್ಟ್ ಅಪ್ಡೇಟ್ ಕೊಟ್ಮೇಲೆ ನಾನು ನಿಮಗೆ ಖಂಡಿತ ಹೆಲ್ಪ್ ಮಾಡ್ತೀನಿ. ಒಳ್ಳೆ ಮನಸ್ಸಿರೋರಿಗೆ ಒಳ್ಳೇದಾಗೇ ಆಗುತ್ತೆ. ಆಮೇಲೆ ನೆನ್ನೆ ನಾನೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಅದ್ರ ಬಗ್ಗೆ ನಾನು ಕ್ಯಾಮ್ರಾ ಮುಂದೆನೇ ಬಂದು ನಾನು ವೀಡಿಯೋ ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದಿದ್ದು. ಗಂಡ ಬಿಟ್ಟಂತಹ ಹೆಣ್ಣು ಮಕ್ಕಳ ಒಂದು ಪರಿಸ್ಥಿತಿಯ ಬಗ್ಗೆ, ಅವರ ಒಂದು ವಿಷಯದ ಬಗ್ಗೆ ಏನು ಅನಿಸುತ್ತೆ ನಿಮಗೆ ಅಂಥೇಳಿ ಕೇಳಿದ್ದೆ. ನಿಮ್ಗೆ ಯಾಕೆ ಈ ಪ್ರಶ್ನೆ ಬಂತು, ನಾನಂತೂ ಫುಲ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀನಿ, ನಿಮಗೇನು ಅನಿಸುತ್ತೆ ಅಂಥೇಳಿ ನನ್ನ ಬಗ್ಗೆ ನೀವು ಕೂಡ ಕೇಳಿದ್ರಿ. ಸೊ ನಾನು ಯಾಕೆ ಆ ವಿಷಯದ ಬಗ್ಗೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡಿದೆ ಅಂದರೆ, ನನಗೂ ಬಹುಶಃ ಅನಿಸೋದು ನೋಡಿ, ಎಲ್ಲೋ ಒಂದು ಕಡೆ ಇರುತ್ತೆ, ಈ ರೂರಲ್ ಕಡೆ, ಹಳ್ಳಿ ಕಡೆ ಆಗಿರ್ಬೋದು, ಕೆಲವರಿಗೆ ಮೈಂಡಲ್ಲಿರುತ್ತೆ, ಏ ಏನಾದರೂ ಆಗಲಿ ಅಪ್ಪ ಅದೆಲ್ಲ ಗೊತ್ತಿಲ್ಲ, ಹೆಣ್ಮಕ್ಳು ಮದುವೆ ಆದಮೇಲೆ ಗಂಡನ ಮನೇಲೇ ಇರಬೇಕು, ಅಲ್ಲೇ ಜೀವನ ಮಾಡಬೇಕು, ಕಷ್ಟನೋ ಸುಖನೋ ಅಲ್ಲೇ ಸಾಯಬೇಕು ಅವರು ಅಂತೇಳಿ ಒಂದು ತುಂಬ ಸ್ಟ್ರಾಂಗಾಗಿ ಥಾಟನ್ನು ಕೊಡ್ತಾ ಇರ್ತಾರೆ. ಎಲ್ಲರ ಮೈಂಡಲ್ಲೂ ಕೆಲವ್ರಿಗೆ ಅದೇ ಕೂತಿರುತ್ತೆ, ಕಷ್ಟನೋ ಸುಖನೋ ಗಂಡನ ಮನೇಲೇ ಇರಬೇಕು, ಅಲ್ಲೇ ಬಾಳಬೇಕು ಅಂತೇಳಿ. ಬಟ್ ಆದರೆ ಆ ಹೆಣ್ಣು ಮಗಳ ಪರಿಸ್ಥಿತಿ ಅನ್ನೋದು ಹೇಗಿರುತ್ತೆ, ನನಗೂ ಕೂಡ ಎಲ್ಲೋ ಒಂದು ಕಡೆ ನಿಜವಾಗ್ಲೂ 100ಕ್ಕೆ 70% ಇತ್ತು ಫ್ರೆಂಡ್ಸ್. ಕಷ್ಟನೋ ಸುಖನೋ ಗಂಡನ ಮನೇಲೇ ಇರಬೇಕು ಹೆಣ್ಮಕ್ಳು, ಅಷ್ಟು ಈಸಿಯಾಗಿ ಬಿಟ್ಬಿಟ್ಟು ಬರಬಾರ್ದು. ಹಾಗಿದ್ರೆ ಕೆಲವರು ಏನಕ್ಕ ಹಂಗಾದ್ರೆ ನಿಮ್ಮ ಒಪಿನಿಯನ್ ಇವಾಗ ಚೇಂಜ್ ಆಯಿತಾ, ಸ್ವಲ್ಪ ಚಿಕ್ಕ ಪುಟ್ಟ ಜಗಳ ಬರುತ್ತೆ, ಮನಸ್ತಾಪಗಳಿರುತ್ತೆ ಅಂತ ವಿಷಯಕ್ಕೆಲ್ಲ ರೀಸನ್ ಕೊಟ್ಕೊಂಡು ಗಂಡನ ಮನೆಯಿಂದ ದೂರ ಇರಬೇಕಾ, ಗಂಡನ ಬಿಟ್ಬಿಡ್ಬೇಕಾ ಅಂತ ಹೇಳ್ತೀರಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಚಿಕ್ಕ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಗಲಾಟೆ, ಜಗಳ ಎಲ್ಲವೂ ಕೂಡ ಬರುತ್ತೆ. ತಾಳ್ಮೆಯಿಂದ ಅದನ್ನೆಲ್ಲ ಫೇಸ್ ಮಾಡಬೇಕು. ಬಟ್ ಎಲ್ಲೋ ಒಂದು ಕಡೆ ಅವಳಿಗೆ ತುಂಬಾ ಹಿಂಸೆ ಆಗ್ತಾಯಿದೆ, ತುಂಬಾ ಶೋಷಣೆ ಆಗ್ತಾಯಿದೆ ಅವಳ ಮೇಲೆ. ಅವಳು ಕೂಡ ಅವಳ ಜೀವನದಲ್ಲಿ ಒಬ್ಬಳು ವಿದ್ಯಾವಂತೆ ಆಗಿದ್ದಾಳೆ, ಅಥವಾ ಅವಳು ಕೂಡ ಸಂಪಾದನೆ ಮಾಡಿ ಅವಳ ಕಾಲ ಮೇಲೆ ಅವಳು ನಿಲ್ತಾಳೆ, ಅವಳ ಮಕ್ಕಳನ್ನು ನೋಡ್ಕೊಳ್ಳೋ ಕೆಪಾಸಿಟಿ ಎಲ್ಲ ಕೂಡ ಇದೆ. ಎಲ್ಲ ಇದ್ದು ಕೂಡ ಒಂದು ಶೋಷಣೆಗೆ ಒಳಗಾಗಿ ಅವಳು ಜೀವನವನ್ನು ಖುಷಿ ಇಲ್ಲದೆ ಸಂತೋಷ ಇಲ್ಲದೆ ಕಳೀತಾ ಇದ್ದಾಳೆ ಅಂತ ಅಂದಾಗ ಕೆಲವು ಹೆಣ್ಮಕ್ಳು ಸ್ಟ್ಯಾಂಡನ್ನು ತಗೊಂಡು, ಇಲ್ಲ ನಾನು ಇಂಡಿಪೆಂಡೆಂಟಾಗಿ ಇದ್ದು ನನ್ನ ಜೀವನವನ್ನು ನಾನು ನೆಮ್ಮದಿಯಿಂದ ಕಳೀತೀನಿ ಅಂತ ಯೋಚನೆ ಮಾಡೋರು ಖಂಡಿತವಾಗ್ಲೂ ಅದು ತಪ್ಪೇ ಅಲ್ಲ. ಯಾಕಂದರೆ ಎಲ್ಲರಿಗೂ ಅಧಿಕಾರ ಇದೆ, ಪೀಸ್ಫುಲ್ಲಾಗಿ ನೆಮ್ಮದಿಯಿಂದ ಬದುಕುವಂಥ ಅಧಿಕಾರ ಇದೆ. ಕೆಲವರು ವಿನಾಕಾರಣ ಹೆಣ್ಮಕ್ಳ ಮೇಲೆ ಅನುಮಾನ ಪಡ್ತಾರೆ. ಆ ಹೆಣ್ಮಗಳು ಒಳ್ಳೊಳ್ಳೆಯೇ ಆಗಿರ್ತಾಳೆ, ಆದರೂ ಅವಳ ಕ್ಯಾರೆಕ್ಟರ್ ಮೇಲೆ ಅನುಮಾನ ಪಡ್ತಾರೆ. ಕುಡ್ಕೊಂಬಂದು ಸುಮ್ಮನೆ ವಿನಾಕಾರಣ, ಕಾರಣನೇ ಇರಲ್ಲ ಅವಳಿಗೆ ಹೊಡಿಯೋದು, ಮಾನಸಿಕವಾಗಿ ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಕೊಡೋದು, ಮೆಂಟಲಿ ಅವಳನ್ನು ವೀಕ್ ಮಾಡೋದು. ಸೊ ಇದೆಲ್ಲ ತುಂಬ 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 ಮಿತಿಮೀರಿ ಲೈಫಲ್ಲಿ ಆಗ್ತಿದೆ ಅಂದಾಗ ಆಕೆ ಬದುಕಬೇಕು ಸಾಯಬೇಕು ಅಂತ ಬಂದಾಗ ಎಷ್ಟೋ ಜನ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಆ ಸಾಯೋದ್ರ ಬದಲು ಅವಳು ನಾನು ಬದುಕಬೇಕು ಅಂತ ಬಂದಾಗ ಆ ರೀತಿ ಯಾರಾದರೂ ಸಿಂಗಲ್ ಪೇರೆಂಟಾಗಿ ಹೆಣ್ಮಕ್ಳು ಬದುಕ್ತಾ ಇದ್ದರೆ ಖಂಡಿತವಾಗ್ಲೂ ಆ ಗಂಡ ಬಿಟ್ಟೋಳು ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ನಮ್ಮ ಸಮಾಜದಲ್ಲಿ, ಆ ಥಾಟ್ ಏನಿದೆ ಕೆಲವರಿಗೆ, ಸೊ ಅದನ್ನು ಖಂಡಿತವಾಗ್ಲೂ ಬರ್ನ್ ಮಾಡಿ ಹಾಕಬೇಕು. ಅದನ್ನು ಎಲ್ಲರಿಗೂ ಕೂಡ ಖುಷಿಯಿಂದ ಸಂತೋಷದಿಂದ ಬದುಕುವಂಥ ಹಕ್ಕು ಅನ್ನೋದಿದೆ. ಈಗ ಒಂದು ಮಾತು ಬರುತ್ತಲ್ಲ, ಏ ಗಂಡನ ಬಿಟ್ಬಿಟ್ಟು ಬದುಕ್ತಾ ಇದ್ದಾಳೆ, ಗಂಡನ ಬಿಟ್ಬಿಟ್ಟು ಬದುಕ್ತಾ ಇದ್ದಾಳೆ, ತಪ್ಪಲ್ಲ. ಸಿಂಗಲ್ ಪೇರೆಂಟ್ ಅವಳಿಗೂ ಕೂಡ ನೆಮ್ಮದಿಯಿಂದ ಬದುಕುವಂಥ ಅಧಿಕಾರ ಇದೆ. ನನಗೆ ಅನಿಸ್ತಾ ಇತ್ತು ಫ್ರೆಂಡ್ಸ್, ಈಗ ತುಂಬಾ ಶೋಷಣೆ ಆಗ್ತಿದೆ ಅಂದರೆ ಹೆಣ್ಮಕ್ಳು ನೆಮ್ಮದಿಯಾಗಿ ನಾವು, ಯಾಕಂದರೆ ಮನೇಲಿ ಅಡುಗೆ ಮಾಡೋಕ್ಕೆ ಬರುತ್ತೆ ಅವಳಿಗೆ, ಮನೆ ಕೆಲಸ ಮಾಡ್ಕೊಳ್ಳೋಕೆ ಬರುತ್ತೆ, ಮಕ್ಕಳು ನೋಡ್ಕೊಳ್ಳೋಕೆ ಬರುತ್ತೆ, ಹೊರಗಡೆನೂ ಹೋಗಿ ಹಣ ಸಂಪಾದನೆನೂ ಮಾಡ್ತಾಳೆ ಅಂತ ಅನ್ಬೇಕಾದ್ರೆ, ಅಂದರೆ ಅವಳು ಸಂಪಾದನೆನೂ ಮಾಡ್ತಾಯಿದ್ದಾಳೆ, ಮನೆಯೂ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ದಾಳೆ, ಎಲ್ಲ ಅವಳ ಜೀವನವನ್ನು ಅವಳು ಇಂಡಿಪೆಂಡೆಂಟಾಗಿ ಲೀಡ್ ಮಾಡೋ ಅಂಥ ಎಲ್ಲ ಶಕ್ತಿ ಇದ್ದು ಕೂಡ ಒಬ್ಬ ವ್ಯಕ್ತಿಯಿಂದ ಅವಳಿಗೆ ಒಂದು ತುಂಬಾ ಶೋಷಣೆ, ಹಲ್ಲೆ ಈ ರೀತಿ ಎಲ್ಲ ಆಗ್ತಿದೆ ಅಂದಾಗ ಅವಳು ಏಕಾಂಗಿಯಾಗಿ ಬಂದು ತನ್ನ ಮಗುಗೋಸ್ಕರ ಬದುಕೋದ್ರಲ್ಲಿ ತಪ್ಪೇ ಇಲ್ಲ. ಆ್ಯಂಡ್ ನಮ್ಮ ಸಮಾಜದಲ್ಲಿ ಆ ಒಂದು ಏನು ಗಂಡನ ಬಿಟ್ಬಿಟ್ಟು ಬದುಕ್ತಾ ಇದ್ದಾಳೆ ಅಂದಿದ ತಕ್ಷಣ ಆ ಒಂದು ಹೆಣ್ಮಗಳನ್ನು ಕೆಟ್ಟ ದೃಷ್ಟಿಲಿ ನೋಡೋದು, ಅವಳು ಒಳ್ಳೆಯವಳಾಗಿದ್ದರೂ ಕೂಡ, ನೀತಿವಂತೆ ನ್ಯಾಯವಂತೆ ಆಗಿದ್ದರೂ ಕೂಡ ಅವಳನ್ನು ವಿನಾಕಾರಣ ಸುಮ್ಮ ಸುಮ್ಮನೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಸೊ ಚೀಪಾಗಿ ನೋಡೋವಂಥ ಒಂದು ದೃಷ್ಟಿಕೋನವನ್ನು ನಿಲ್ಲಿಸಿ ಅದನ್ನು ಖಂಡಿತವಾಗ್ಲೂ ಬದಲಾಯಿಸ್ಕೋಬೇಕು ಅಂತೇಳಿ ನನಗೆ ಅನಿಸ್ತಾ ಇತ್ತು. ಇದೊಂದು ಕಾನ್ಸೆಪ್ಟ್ ಬಗ್ಗೆ ಇಲ್ಲ ನನ್ನ ವಿಡಿಯೋದಲ್ಲಿ ಮಾತಾಡಬೇಕು. ಅವರು ಕೂಡ ತುಂಬಾ ಅನುಭವಿಸಿ ಬಂದಿರ್ತಾರೆ, ಎಲ್ಲೊಂದು ಕಡೆ ಆ ಥರ ಹೆಣ್ಮಕ್ಳನ್ನ ಬೇರೆ ಥರನೇ ನೋಡ್ತಾ ಇರ್ತಾರೆ. It's wrong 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 ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಶೇರ್ ಮಾಡಿದ್ದೆ, ಈ ಥರ ಇರೋ ಅಂಥ ಹೆಣ್ಮಕ್ಳ ಬಗ್ಗೆ ಏನು ಅನಿಸುತ್ತೆ ನಿಮಗೆ ಅಂತಂದರೆ, ಒಂದಿಬ್ಬರು ಅವ್ರವ್ರ ಹಣೆ ಬರ ಅಂತ ಒಬ್ಬರು ಹಾಕಿದ್ರಿ, ಇನ್ನೊಬ್ಬರು ನಾನು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹಾಕಿದ್ರಿ. ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳೇ ಬಂದಿತ್ತು. ನಿಮ್ಗೆ ಯಾಕೆ ಈ ಯೋಚನೆ ಬಂತು ಅಂತಂದರೆ, ನನ್ನ ಮನಸ್ಸಿಗೆ ಈ ಥರ ವಿಷಯಗಳ ಸಲುವಾಗಿ ಬರ್ತಾ ಇರುತ್ತೆ. ಹೆಣ್ಮಕ್ಳು ವಿಷಯದ ಸಲುವಾಗಿ ನಾನು ಯೋಚನೆ ಮಾಡ್ತಾ ಇರ್ತೀನಿ ಕೆಲವೊಂದು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತೇಳಿ ಅನಿಸ್ತು. ಸೊ ಈ ಥರ ತುಂಬ ಚಿಂತನೆ ಮಾಡೋದನ್ನು ನೀವು ಯೋಚನೆ ಮಾಡೋ ರೀತಿಯೇ ಬೇರೆ ಥರ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಾರಲ್ಲ ಹಾಗೆ. ಸೊ ಈ ಅನಿಸುತ್ತೆ ಮನಸ್ಸಿಗೆ ಕೆಲವೊಂದು ವಿಚಾರಗಳು ಬರ್ತಾ ಇರುತ್ತೆ, ಇದು ಯಾಕೆ ಹೀಗೆ, ಇದು ಯಾಕೆ ಹೀಗೆ ಅಂತೇಳಿ. ಹಾಗೆ ಅದು ಒಂದು ವಿಷಯ ಅನ್ನೋದು ನನ್ನ ಮನಸ್ಸಿಗೆ ಬಂದಿತ್ತು. ಸೊ ಅಷ್ಟೇ ಫ್ರೆಂಡ್ಸ್. ನಾನು ನನ್ನ ಲೈಫಲ್ಲಿ ನಾನು ಯಾವತ್ತೂ ನೀರು ದೋಸೆ ಟ್ರೈ ಮಾಡಿಲ್ಲ, ಬಟ್ ಇವತ್ತು ಮಾಡೋಣ ಅಂಥೇಳಿ. ಯಾಕಂದರೆ ನಾವು ಹೊರನಾಡಿಗೆ ಹೋಗಿದ್ವಲ್ಲ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ, ಅಲ್ಲಿ ಎಲ್ಲೋ ಒಂದು ಕಡೆ ಫೇಮಸ್ಸು ನೀರು ದೋಸೆ ಅಂತೇಳಿ ನಮ್ಮ ಹಸ್ಬೆಂಡ್ ತುಂಬಾ ಆಸೆಪಟ್ಟು ಅಲ್ಲಿ ನಿಲ್ಲಿಸಿದ್ರು. ಏನು ಸ್ಪೆಷಲ್ ನೀರು ದೋಸೆ ಮಾಡೋದು ಕಷ್ಟನಾ, ಏನು ಅಷ್ಟೊಂದು ಇದು ಮಾಡ್ತಾಯಿದ್ದಾರೆ, ಇವತ್ತು ನಾನೇ ಮನೇಲಿ ಮಾಡೋಣ ಅಂಥೇಳಿ ನಾನು ಟ್ರೈ ಮಾಡಿದ್ದು ಆ್ಯಕ್ಚುಲಿ. ಬಟ್ ಸ್ಟಾರ್ಟಿಂಗಲ್ಲಿ ಇದು ಬರುತ್ತೋ ಇಲ್ವೋ ಅನ್ನೋದೇ ನನಗೆ ಒಂದು ಟೆನ್ಷನ್ ಥರ ಆಗಿತ್ತು. ನೀರು ದೋಸೆ ಜೊತೆಗೆ ಕೆಂಪು ಚಟ್ನಿ ಮಾಡೋಣ ಅಂಥೇಳಿ, ಏನಿದು ಕೆಂಪು ಚಟ್ನಿ ಅಂಥೇಳಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದಾರೆ ಅಂತ ಅನ್ಕೋಬೋದು. ಈ ಹಸಿರು ಮೆಣಸಿನ್ಕಾಯಿಗಿಂತ ಹಣ್ಣು ಮೆಣಸಿನ್ಕಾಯಿ ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಅಂದರೆ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ ಇದರಲ್ಲೇ, ಸೊ ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಒಣಗಿದ ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕೋಬೋದು. ಯಾವಾಗಲೂ ಜಾಸ್ತಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಜಾಸ್ತಿ ಒಣಗಿದ ಮೆಣಸಿನ್ಕಾಯಿ. ಮತ್ತು ನಮ್ಮ ಹಸ್ಬೆಂಡ್ ಅಂತೂ ಫುಲ್ ಡಯಟಲ್ಲಿರೋದ್ರಿಂದ ಅವರು ಇದನ್ನೆಲ್ಲ ಸ್ವಲ್ಪ ಕಡಿಮೆನೇ, ರೇರ್ ಅಪರೂಪಕ್ಕೆ ತಿಂತಾರೆ ಡಯಟ್ ಚೀಟ್ ಮಾಡಿದಾಗ. ನೋಡಿದ್ರಲ್ಲ ಎಷ್ಟು ಸಣ್ಣ ಆಗಿದ್ದಾರೆ ಅಂಥೇಳಿ, ತುಂಬಾ ವೆಯ್ಟ್ ಲಾಸ್ ಆಗಿದ್ದಾರೆ ಅವರು. ತುಂಬ ಬೇಗ ವೆಯ್ಟ್ ಲಾಸ್ ಆಗ್ತಾ ಬಂತು. ಏನಂದರೆ ರೈಸನ್ನ ಅವಾಯ್ಡ್ ಮಾಡಿದ್ರು ಅವರು, ವೈಟ್ ರೈಸನ್ನು. ನಾ ಗುಂಡಮ್ಮ ಇದ್ದಂಗೆ ಇದ್ದೀನಿ, ಸೊ ನಾನು ಡಯಟ್ ಗೀಯಟ್ ಎಲ್ಲ ಏನೂ ಮಾಡ್ತಾಯಿಲ್ಲ. ಅವ್ರು ಡಯಟ್ ಮಾಡಿ ಫುಲ್ಲು ಸ್ಲಿಮ್ ಫಿಟ್ ಆಗಿಬಿಟ್ಟಿದ್ದಾರೆ. ಸೊ ನಮ್ಮ ಯಜಮಾನ್ರು ಬೆಳಗ್ಗೆ ಅವ್ರದ್ದು ಮೀಲ್ಸ್ ಅಂದರೆ ಈ ಮೀಲ್ಸ್ ಅಂತೀನಿ, ಡಯಟ್ ಶುರು ಆಗೋದೇ ಬೆಳಗ್ಗೆ ಹೊತ್ತು ಫ್ರೂಟ್ಸಿಂದ. ನಾನು ಫ್ರೂಟ್ಸನ್ನು ನಾನೇ ಕಟ್ ಮಾಡಿಕೊಡೋದು ಅವರಿಗೆ ಆ್ಯಕ್ಚುಲಿ. ಬಟ್ ಆದರೆ ಅವತ್ತು ನಾನು ಕಿಚನಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ ಅಂದ್ಬಿಟ್ಟು ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಅಂತಂದರೆ ನೋಡಿದ್ರಲ್ಲ ಯಾವ್ಯಾವ ಶೇಪಲ್ಲಿ ಯಾವ್ಯಾವ ಡಿಸೈನಲ್ಲಿ ಕಟ್ ಮಾಡ್ಕೊಂಡಿದ್ರು, ಬರಲ್ಲ. ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೊಂದು ಹಣ್ಣು ಕಟ್ ಮಾಡ್ಕೊಂಡು ತಿನ್ನೋಕ್ಕೂ ಕೂಡ ಬರಲ್ಲ. ನೋಡಿ, ಇಷ್ಟು ಇದೊಂದು ಸೂಕ್ಷ್ಮ ವಿಚಾರ ಅಷ್ಟೇ ಹೇಳ್ತಾ ಇರೋದು.
ನಮ್ಗೆ ಗೊತ್ತು ನಮ್ಮ ಮನೆ ಏನು, ನಮ್ಮ ಲೈಫ್ ಏನು ಅಂತೇಳಿ. ವಿಡಿಯೋದಲ್ಲಿ ಯಾವಾಗಲೂ ಬಂದ್ಬಿಟ್ಟು ಒಂದು ಸ್ವಲ್ಪ ಏನೋ ನಾವೊಂದು ತೋರ್ಪಡಿಕೆ ಥರ ವಿಡಿಯೋ ಹಾಕ್ಬಿಟ್ರೆ ಅದನ್ನೇ ಕೆಲವರು ರಿಯಾಲಿಟಿ ಅಂದ್ಕೊಂಡು ಬಿಲೀವ್ ಮಾಡಿ ಬೇರೆ ಬೇರೆ ಥರ ಎಲ್ಲ ರಿಯಾಕ್ಟ್ ಮಾಡ್ತಾ ಇರ್ತಾರೆ ನಮ್ಮ ಕೆಲವರು ನಮ್ಮ ಹತ್ರದವರು. ಬಟ್ ನಮ್ಗೆ ಗೊತ್ತು ಏನಿರುತ್ತೆ ನಮ್ಮ ಮನೆ ಕತೆಗಳು ಅಂತ. ನಾವು ಮಾಡೋ ಇದರಲ್ಲಿ ನಾವು ನಿಭಾಯಿಸೋ ಥರ ಅವ್ರು ನಿಭಾಯಿಸಿದ್ರೆ ಅವ್ರಿಗೆ ಗೊತ್ತಾಗ್ತಾಯಿತ್ತು. ಬಟ್ ಇರಲಿ ಬಿಡಿ. ಆಮೇಲೆ ನನ್ನ ತಂಗಿಗೆ ಇವಾಗ ಇನ್ನೇನು 7 ಮಂತ್ಸ್ ಸ್ಟಾರ್ಟ್ ಆಗುತ್ತೆ. ಅವಳನ್ನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಯಾಕಂದರೆ ಅಂದ್ಕೊಂಡಿದ್ದೆ ಅವಳದು ಒಂದು ಪ್ರೆಗ್ನೆನ್ಸಿ ಜರ್ನಿ, ಆಫ್ಟರ್ ಡೆಲಿವರಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂಥೇಳಿ. ಬಟ್ ನನಗೇನೆ ನಾನೇ ಸ್ವಲ್ಪ ನನ್ನ ವೈಯಕ್ತಿಕ ಜೀವನವನ್ನು ಎಲ್ಲೋ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡಾಗಲೇ ಹೇಗೆ ಅಂದರೆ ಫುಲ್ಲು ಹುರ್ಕೊತಾರೆ ಫ್ರೆಂಡ್ಸ್, ಫುಲ್ಲು ಹುರ್ಕೊತಾರೆ. ಇನ್ಯಾರು ದೂರದವರಲ್ಲ, ಹತ್ರದವರೇ. ಅದೇನೋ ಒಂದು ಮಾತು ಹೇಳ್ತಾರೆ ನಮ್ಮ ಕಡೆ, ಅವಳು ಬಾಳಲ್ಲ ಬಾಳೋರ್ಗೂ ಬಿಡಲ್ಲ ಅಂಥೇಳಿ. ಹಾಗೆ ಹೆಣ್ಣಿಗೆ ಹೆಣ್ಣೆ ಶತ್ರು, ಆ ಮಾತು ನಾನು ನೆನೆಸ್ಕೊಳ್ತಾ ಇರ್ತೀನಿ. ಅವರು ಚೆನ್ನಾಗಿ ಬದುಕಿರಲ್ಲ, ನಾವು ನಮ್ಮ ಲೈಫನ್ನು ಸರಿ ಮಾಡಿಕೊಂಡು ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಏನೋ ಒಂದು ಮಕ್ಕಳ ಭವಿಷ್ಯ ಅನ್ನೋದನ್ನು ತಲೇಲಿ ಇಟ್ಕೊಂಡು ಅದನ್ನು ನೋಡಿ ಕೂಡ ಸಹಿಸಲ್ಲ ಫ್ರೆಂಡ್ಸ್. ಯಪ್ಪ, ಯಾವ ಲೆವೆಲ್ಲಿಗೆ ಇವಾಗ ನನಗೆ ಕ್ವಶ್ಚನ್ ಮಾಡೋರು, ನನ್ನನ್ನು ಪ್ರಶ್ನೆ ಮಾಡೋರು, ನಾವು ಅದು ತಿಂತೀವಿ ಇದು ತಿಂತೀವಿ ಅಲ್ಲೋಗ್ತೀವಿ ಇಲ್ಲೋಗ್ತೀವಿ ಅಂತ ಕೇಳೋರು, ಒಂದು ದಿನ ನಾನು ಕಷ್ಟದಲ್ಲಿದ್ನಲ್ಲ, ಆವಾಗ ಯಾರಾದರೂ ಬಂದು ನನಗೆ ನೋಡಿದ್ರಾ? ಯಾರು ಪ್ರಶ್ನೆ ಮಾಡ್ತೀರಾ ನೀವು ನೋಡಿದ್ರಾ? ಆಮೇಲೆ ನಮ್ಮಪ್ಪ ನಮ್ಮಮ್ಮಂದಂತೂ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಲ್ಲ. ನಾನು ಆಸ್ಪತ್ರೆಯಲ್ಲಿ ಡಿಲಿವರಿ ಆಗಿದ್ದಾಗ ಯೋಹಿತನ ಟೈಮಲ್ಲಿ ನನಗೆ ಗಂಜಿ ಮಾಡ್ಕೊಂಬಂದು ಕೊಡೋರು ಗತಿ ಇರಲಿಲ್ಲ ಫ್ರೆಂಡ್ಸ್ ನನಗೆ. ಅವಾಗೆಲ್ಲ ನಮ್ಮಪ್ಪ ಕಣ್ಣು ಆಪ್ರೇಷನ್ ಆಗಿದ್ರು ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ಅಂದರೆ ಹಾಸ್ಪಿಟಾಲಿಟಿ, ಎರಡನೇ ಮಗು ಪ್ರೆಗ್ನೆನ್ಸಿ, ಡಿಲ್ವರಿ ಎಲ್ಲ ನಮ್ಮ ಯಜಮಾನ್ರು ನೋಡ್ಕೋತಾಯಿದ್ರು. ಆ ಕೇರಿಂಗ್ ಅನ್ನೋದು ನನಗೆ ನೋಡ್ಕೊಂಡಿದ್ದೆ ನಮ್ಮಪ್ಪ ನಮ್ಮಮ್ಮ. ನಾನು ಅವ್ರಿಗೆ ನೋಡಿಕೊಂಡ್ರೆ, ನಾನು ಅವರಿಗೆ ಕೇರ್ ಮಾಡಿದ್ರೆ ಅದನ್ನು ಸಹಿಸಲ್ಲ ಫ್ರೆಂಡ್ಸ್. ಅಂದರೆ ಇವ್ರಿಗೇನು ನಾನು ನೋಡ್ಕೋಬಾರ್ದಾ? ಆಮೇಲೆ ಎಲ್ಲದಕ್ಕೂ ನಾನೇ ನನ್ನ ಗಂಡನ ಮೇಲೂ ನಾನು ಡಿಪೆಂಡ್ ಆಗಿಲ್ಲ. ಎಲ್ಲದಕ್ಕೂ ನಾನು ನಮ್ಮ ಯಜಮಾನ್ರ ಬಳಿ ಡಿಪೆಂಡ್ ಆಗೋದು ಎಷ್ಟೋ ವರ್ಷ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನನ್ನ ಪೇಮೆಂಟ್ ಶುರು ಆದಮೇಲೆ ಹೊರ್ಟೋಯ್ತು, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ. ಆಮೇಲೆ ಎಲ್ಲದಕ್ಕೂ ನಾನು ನಮ್ಮ ಯಜಮಾನ್ರ ಹತ್ರ ಕೇಳ್ಕೊಂಡು ಕುತ್ಕೊಳ್ಳಲ್ಲ. ನನ್ನ ಖರ್ಚಾಗಿರ್ಬೋದು, ನಮ್ಮ ಪೇರೆಂಟ್ಸ್ದು ಅಷ್ಟೇ. ಏನೋ ಒಂಥರ ಹೇಗೆ ಅಂದರೆ ಬೇರೆ ಬೇರೆ ಥರನೇ ಅಂದ್ಕೊತಾ ಇದ್ದಾರೆ. ವೀಡಿಯೋಗಳನ್ನ ನೋಡಿಬಿಟ್ಟು ಬೇರೆ ಬೇರೆ ಥರನೇ ತಂದಿಡ್ತಾ ಇದ್ದಾರೆ. ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು, ಬಗ್ಗೋದು, ಜಗೋದು ನಂಗೆ ಅವಕ್ಕೆಲ್ಲ ಟೈಮು ಇಲ್ಲ, ಪುರ್ಸೊತ್ತು ಇಲ್ಲ. ನೀವೆಲ್ಲ ಯಾರು ನನಗೆ? ನನ್ನ ಫ್ಯಾಮಿಲಿನ ನಾನು ಚೆನ್ನಾಗಿ ನೋಡ್ಕೊಂಡು ನನ್ನ ಮಕ್ಳ ಭವಿಷ್ಯ ನಾನು ನೋಡ್ಕೋಬೇಕು. ಸುಮ್ಮನೆ ಮಧ್ಯ ಬಂದ್ಬಿಟ್ಟು ನೀವು ಹಾಗೆ ಹಿಂಗೆ. ಸೊ ಈ ರೀಸನಿಂದನೇ ನಾನು ಯಾಕೆ ನನಗೆ ಹಿಂಗಾಗ್ತಿದೆ, ನನ್ನ ತಂಗಿ ಲೈಫ್ ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ಅಷ್ಟು ಅವಳನ್ನು ವೀಡಿಯೋದಲ್ಲಿ ತೋರಿಸೋದು ಡೀಪಾಗಿ ಅವೆಲ್ಲ ನಾನು ಮಾಡ್ತಾಯಿಲ್ಲ. ನೀವು ಅನ್ಕೋಬೋದು ಏನು ವ್ಲಾಗ್ಸ್ ಮಾಡೋರಿಗೆ ಏನು ಅವ್ರಿಗಪ್ಪ ದುಡ್ಡು ಬರುತ್ತೆ ಅಂತೇಳಿ. ಬಟ್ ಅವ್ರ ಪಾಪ ಆನ್ ಕ್ಯಾಮ್ರಾ ಅಲ್ಲ, ಆಫ್ ಕ್ಯಾಮ್ರಾ ಅಪ್ಪ ಕೆಲವರಿಂದ ಫ್ಯಾಮಿಲಿಗಳಲ್ಲೇ ಟಾರ್ಚರನ್ನು ಅನುಭವಿಸ್ತಾ ಇರ್ತಾರೆ, ತುಂಬ ಕಷ್ಟ. ಆ್ಯಕ್ಚುಲಿ ನೀರು ದೋಸೆ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ನಾನು. ಮಾಡ್ತಾ ಮಾಡ್ತಾ ಎಷ್ಟು ಚೆನ್ನಾಗಿ ನೀರು ದೋಸೆ ಬಂತು ಅಂದರೆ, ಅದೇನೋ ಗಾದೆ ಮಾತು ಹೇಳ್ತಾರಲ್ಲ, ಹಾಡ್ತಾ ಹಾಡ್ತಾ ರಾಗ, ಆಗ್ತಾ ಆಗ್ತಾ ತಾಳ ಅಂತೇಳಿ ಅಂತಾರೆ. ಅಂದರೆ ಅದು ಟ್ರೈ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಅನ್ನೋದು ಎಷ್ಟು ಚೆನ್ನಾಗಿ ಇದಾಗುತ್ತೆ ಅಂದರೆ, ಒಂದು ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಕಲಸಿ ಸ್ಟಾರ್ಟಿಂಗ್ ಮಾಡಿದ್ದಿದ್ದು. ಇದು ಆಮೇಲೆ ನಾನು ಅಕ್ಕಿನ ಒಂದು 2 ಅವರ್ ನೆನೆಸಿ ರುಬ್ಕೊಂಡಿರೋ ಅಂಥ ಹಿಟ್ಟಿದು. ಸೊ ಇದು ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ ರೆಡಿಮೇಡ್ ಅಕ್ಕಿ ಹಿಟ್ಟಿಗಿಂತ ಇದು ತುಂಬಾ ಸೂಪರಾಗಿ ಬಂತು ಫ್ರೆಂಡ್ಸ್. ಟೇಸ್ಟ್ ಕೂಡ ಅಷ್ಟೇ. ಸೊ ಆದಷ್ಟು ಮನೇಲಿ ಅಕ್ಕಿ ನೆನೆಸಿ ರುಬ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಂಗೆ ಅನಿಸ್ತಾ ಇತ್ತು. ವ್ಲಾಗ್ ಇಲ್ಲಿಗೆ ಮುಗ್ದಿಲ್ಲ. ನಾನು ಮಾಡಿದ ನೀರು ದೋಸೆ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಆಯಿತು. ಬೆಳಿಗ್ಗೆ ಮಧ್ಯಾಹ್ನ ಇದನ್ನೇ ತಿಂದು ಸಾಫ್ಟ್ ಸಾಫ್ಟಾಗಿ ಏನು ಸಖತ್ತಾಗಿ ಬಂದಿದೆ ನೋಡಿ ನೀರು ದೋಸೆ. ಇನ್ಮೇಲೆ ನೀರು ದೋಸೆ ತಿನ್ನಬೇಕು ಅಂದರೆ ಹೊರಗಡೆ ತಿನ್ನಬೇಕು ಅಂತ ಅಂದ್ಕೊಳ್ಳಲ್ಲ, ಯಾವುದೂ ಅಷ್ಟೇ ಮಾಡೋವರೆಗೂ. ಆಮೇಲೆ ಮಾಡ್ತಾ ಮಾಡ್ತಾ ಎಲ್ಲ ರೂಢಿ ಆಗಿಬಿಡುತ್ತೆ. ಅಷ್ಟೇ ಅಷ್ಟೇ ಫ್ರೆಂಡ್ಸ್ ಅಲ್ವಾ. ನೋಡಿ ತುಂಬಾ ಸಾಫ್ಟ್ ಆಗಿತ್ತು ಮತ್ತು ಅದ್ರ ಜೊತೆಗೆ ಈ ಚಟ್ನಿ ಅಂತೂ ಸೂಪರ್ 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 ಕಾಂಬಿನೇಷನ್ ಆಗಿತ್ತು. ಇವಾಗ ನೆಕ್ಸ್ಟ್ ನೀರು ದೋಸೆ ಎಲ್ಲ ಮಾಡಿಕೊಟ್ಟಿದ್ದಾದಮೇಲೆ ವ್ಲಾಗಲ್ಲಿ ಕೊನೆಯಲ್ಲಿ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ. ನಮ್ಮ ತಂದೆಗೆ ಹುಷಾರಿಲ್ಲ ಅಂಥೇಳಿ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಮೆಡಿಸಿನ್ಸ್ ಕೊಟ್ಟಿದ್ದಾರೆ ಅವ್ರಿಗೆ. ಆ ಮಾತ್ರೆಗಳು ಜಾಸ್ತಿ ಬೆಲೆದು ಅಂಥೇಳಿ ಜನೌಷಧಿ ಕೇಂದ್ರದಲ್ಲಿ ತೊಗೊಳ್ಳೋಣ ಅಂಥೇಳಿ ತೊಗೊಂಡ್ವಿ. ಕೆಲವೊಂದು ಸೇಮ್ ಅಂದರೆ ಕಂಪ್ನಿ ಬೇರೆ ಇದ್ದರೂ ಸೇಮ್ ಈ ಕಾಂಪೋಸಿಷನ್ ಅಂತ ಏನು ಕೊಟ್ಟಿರ್ತಾರೆ ಅದೆಲ್ಲ ಮ್ಯಾಚ್ ಆಗ್ತಾಯಿತ್ತು. ಬಟ್ ಈ ಟ್ಯಾಬ್ಲೆಟ್ದು ಮಾತ್ರ ಇಲ್ಲಿ ನಮ್ಮ ಏರಿಯಾದಲ್ಲಿರುವಂಥ ಜನೌಷಧಿ ಕೇಂದ್ರದಲ್ಲಿ ತೊಗೊಂಡಾಗ ಬೇರೆ ಟ್ಯಾಬ್ಲೆಟನ್ನು ಕೊಟ್ಬಿಟ್ಟಿದ್ರು. ಕಂಪ್ಲೀಟ್ಲಿ ಮಿಸ್ ಮ್ಯಾಚ್ ಆಯಿತು. ಅವಾಗ ರಿಟರ್ನ್ ಮಾಡಿದ್ದೆ. ನೆಕ್ಸ್ಟ್ ಇದನ್ನು ಬೇರೆ ಊರಲ್ಲಿ ಅಂದರೆ JP Nagar ಕಡೆ ತೊಗೊಂಡಾಗಲೂ ಕೂಡ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗಲ್ಲ ಅಂಥೇಳಿ ನನಗೆ ತುಂಬಾ ಅನ್ನಿಸ್ತಾ ಇತ್ತು. ನೋಡಿ ಈ ಟ್ಯಾಬ್ಲೆಟ್ ಬೇರೆ ಮತ್ತು ಇಲ್ಲಿ ಕೊಟ್ಟಿದ್ದಾರೆ ಇದು ಬೇರೆ, ಕಾಂಪೋಸಿಷನ್ ಮ್ಯಾಚ್ ಆಗ್ತಾಯಿಲ್ಲ. ಅಂದರೆ ಈ ಟ್ಯಾಬ್ಲೆಟ್ ಅಷ್ಟು ಮತ್ತೊಂದು ಟ್ಯಾಬ್ಲೆಟ್ ಬರಲ್ಲ ಅಂತ ಹೇಳಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನಾವು ಏನಕ್ಕೆ ಹೆಣ್ಮಕ್ಳು ಓದಿರಬೇಕು ಅಂತ ಅಂತೀವಿ, ಬಟ್ ವಿದ್ಯೆ ಅನ್ನೋದು ಕೇವಲ ನಾವು ಅದು ಕೆಲ್ಸಕ್ಕೆ ಹೋಗೋದು, ಹಣ ಸಂಪಾದನೆ ಮಾಡೋದು ಅಂತಲ್ಲ. ಅದು ನಮ್ಗೆ ಯಾವುದೇ ಒಂದು ಟೈಮಲ್ಲಾದರೂ ಆಗಲಿ ಹೆಲ್ಪ್ ಹಾಗೇ ಆಗುತ್ತೆ ಅಂಥೇಳಿ ಅನ್ನಿಸ್ತು ನನಗೆ. ಇಲ್ಲಾಂದರೆ ನಾವು ಓದಿಲ್ಲ ಅಂದರೆ ನಂಗೆ ಇದೆಲ್ಲ ಎಲ್ಲಿ ಗೊತ್ತಾಗ್ತಾಯಿತ್ತು. ನೋಡಿ, ಈ ಟ್ಯಾಬ್ಲೆಟಿಗೂ ಆ ಟ್ಯಾಬ್ಲೆಟಿಗೂ ಎಷ್ಟು ಹೆಚ್ಚು ಕಮ್ಮಿ ಬರುತ್ತೆ ಅಂತ ನೀವೇ ನೋಡಿದ್ರು ಮೇ ಬಿ ಓದಿರೋರು ಗೊತ್ತಾಗ್ಬೋದು. ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ಹೇಳಿ ಯಾರಾದರೂ ಇನ್ನೂ ತುಂಬ ಚೆನ್ನಾಗಿ ಗೊತ್ತಿರೋರಾದರೆ ಹೇಳಿ. ಯಾಕಂದರೆ ಕಾಂಪೋಸಿಷನ್ ನೋಡಿ, ಅದರಲ್ಲಿ ಎಷ್ಟು ಕೊಟ್ಟಿದೆ, ಅದು ಯಾವುದು ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ ಅಂಥೇಳಿ ನನಗೆ ಅನಿಸ್ತು. ಆಮೇಲೆ ನಾನು ಮೆಡಿಕಲಲ್ಲಿ ಕೇಳಿದಾಗ ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಅವರು ಕೂಡ ಹೇಳಿದರು. ಸೊ ಈ ನೋಡಿ, ನಾವು ಆ್ಯಕ್ಚುಲಿ ಅದು ಕಿಡ್ನಿ ರಿಲೇಟೆಡ್ ಟ್ಯಾಬ್ಲೆಟು, ಬಟ್ ಅದೇ ಮಾತ್ರೆನ ನಾವು ಇದು ಅಂದ್ಕೊಂಡು ಕೊಟ್ಟು ಒಂದಕ್ಕೆರಡು ಆಗ್ತಿತ್ತಲ್ವ. ಸೊ ಕೆಲವೊಂದು ವಿಷಯಗಳು ನೋಡ್ಕೊಳ್ಳಿ, ಯಾರಾದರೂ ಜನೌಷಧಿ ಕೇಂದ್ರದಲ್ಲಿ ಟ್ಯಾಬ್ಲೆಟ್ಸನ್ನು ತೊಗೊಳ್ಳೋರು ಮ್ಯಾಚ್ ಆಗುತ್ತಾ ಅಂತೇಳಿ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಕೆಲವೊಂದನ್ನು ತೊಗೊಂಡಿದ್ದೀವಿ, ಅದು ತುಂಬಾ ಕಂಪ್ಲೀಟಾಗಿ ಮ್ಯಾಚ್ ಆಗುತ್ತೆ, ಬಟ್ ಈ ಟ್ಯಾಬ್ಲೆಟಿಗೆ ಮ್ಯಾಚ್ ಆಗೋ ಥರದ್ದು ನಮ್ಗೆ ಅಲ್ಲಿ ಸಿಗ್ತಾಯಿಲ್ಲ. ಸೊ ನಾವು ಔಟ್ಸೈಡಿಂದನೇ ಪರ್ಚೇಸ್ ಮಾಡ್ತಾಯಿದ್ದೀವಿ ಇವಾಗ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ತಂದೆ ಹುಷಾರಾದರೆ ಸಾಕು ಅಷ್ಟೇ ನನಗೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. Thank you all, bye bye, take care.